ಮಾಡಬೇಕು. ಭಾಳ ರೈತರು ನಮಗಿರೋಂಥ ರಿಪೋರ್ಟ್ಸ್ ಪ್ರಕಾರ ನಮ್ಮ MD ಅವರು, ನಮ್ಮ ಬೇರೆ ಬೇರೆ ಇಲಾಖೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಹೇಳೋ ಪ್ರಕಾರ ಈ ಮಳೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಕೊಡೋದ್ರಿಂದ ಕಬ್ಬಿಂದ ಶಿಫ್ಟ್ ಆಗ್ತಾ ಇದ್ದಾರೆ. ಬೇರೆ ಕಮರ್ಷಿಯಲ್ ರೈಸ್ ಕ್ರಾಪ್ಗೆ, ಬೇರೆ ಬೇರೆ ಕ್ರಾಪ್ಗೆ ರೈತರುಗಳೆಲ್ಲ ಹೋಗ್ತಾ ಇದ್ದಾರೆ. 2,000 ರೈತರು ಮಾತ್ರ ಬಿಗಿಯಾಗಿ ಕಬ್ಬಿನ ಮೇಲೆ ನಿಂತಿದ್ದಾರೆ. ಮಿಕ್ಕಿದವರೆಲ್ಲ ಬೇರೆ ಬೇರೆ ಕ್ರಾಪ್ಗೆ ಶಿಫ್ಟ್ ಆಗಿದ್ದಾರೆ. ತೆಂಗು ಹಾಕ್ತಾ ಇದ್ದಾರೆ, ಅಡಿಕೆ ಹಾಕ್ತಾ ಇದ್ದಾರೆ, ಬೇರೆ ತರಕಾರಿಗಳಾಗ್ತಾ ಇದ್ದಾರೆ, ಭತ್ತ ಹಾಕ್ತಾ ಇದ್ದಾರೆ ಅಂತ ಈ ರೀತಿ ಎಲ್ಲ ಸ್ವಲ್ಪ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಏನು ಮಾಡಬೇಕು ಅನ್ನೋದು ಕೂಡ ನಾವೆಲ್ಲ ಯೋಚನೆಯನ್ನು ನಾವು ಮಾಡಿದ್ದೇವೆ.
ಸರ್, ಟೆಕ್ನಿಕಲ್ ರಿಪೋರ್ಟ್ ಏನು ಹೇಳಿದೆ?
ಟೆಕ್ನಿಕಲ್ ರಿಪೋರ್ಟ್ ಹೇಳಿದ್ದೆ, ಫಸ್ಟು ನೀವು 5,000 TCDನ ಕಂಪ್ಲೀಟ್ ಇರೋಂಥ ಹೊಸ್ದಾಗಿ ಏನು ಹಿಂದೆ ಜೋಡಿಸಿತ್ತು ಮಾಡಬೇಕು. ಭಾಳ ರೈತರು ನಮಗಿರೋಂಥ ರಿಪೋರ್ಟ್ಸ್ ಪ್ರಕಾರ ನಮ್ಮ MD ಅವರು, ನಮ್ಮ ಬೇರೆ ಬೇರೆ ಇಲಾಖೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಹೇಳೋ ಪ್ರಕಾರ ಈ ಮಳೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಕೊಡೋದ್ರಿಂದ ಕಬ್ಬಿಂದ ಶಿಫ್ಟ್ ಆಗ್ತಾ ಇದ್ದಾರೆ. ಬೇರೆ ಕಮರ್ಷಿಯಲ್ ರೈಸ್ ಕ್ರಾಪ್ಗೆ, ಬೇರೆ ಬೇರೆ ಕ್ರಾಪ್ಗೆ ರೈತರುಗಳೆಲ್ಲ ಹೋಗ್ತಾ ಇದ್ದಾರೆ. 2,000 ರೈತರು ಮಾತ್ರ ಬಿಗಿಯಾಗಿ ಕಬ್ಬಿನ ಮೇಲೆ ನಿಂತಿದ್ದಾರೆ. ಮಿಕ್ಕಿದವರೆಲ್ಲ ಬೇರೆ ಬೇರೆ ಕ್ರಾಪ್ಗೆ ಶಿಫ್ಟ್ ಆಗಿದ್ದಾರೆ. ತೆಂಗು ಹಾಕ್ತಾ ಇದ್ದಾರೆ, ಅಡಿಕೆ ಹಾಕ್ತಾ ಇದ್ದಾರೆ, ಬೇರೆ ತರಕಾರಿಗಳಾಗ್ತಾ ಇದ್ದಾರೆ, ಭತ್ತ ಹಾಕ್ತಾ ಇದ್ದಾರೆ ಅಂತ ಈ ರೀತಿ ಎಲ್ಲ ಸ್ವಲ್ಪ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಏನು ಮಾಡಬೇಕು ಅನ್ನೋದು ಕೂಡ ನಾವೆಲ್ಲ ಯೋಚನೆಯನ್ನು ನಾವು ಮಾಡಿದ್ದೇವೆ.
ಸರ್, ಟೆಕ್ನಿಕಲ್ ರಿಪೋರ್ಟ್ ಏನು ಹೇಳಿದೆ?
ಟೆಕ್ನಿಕಲ್ ರಿಪೋರ್ಟ್ ಹೇಳಿದ್ದೆ, ಫಸ್ಟು ನೀವು 5,000 TCDನ ಕಂಪ್ಲೀಟ್ ಇರೋಂಥ ಹೊಸ್ದಾಗಿ ಏನು ಹಿಂದೆ ಜೋಡಿಸಿತ್ತು.